ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರ ಬೆಳಗ್ಗೆ ಬೆಳಗ್ಗೆ ತಮಗೊಂದು ಖುಷ್ ಖಬರಿಯನ್ನು ಕೊಡ್ತಾ ಇದ್ದೇನೆ. ಯಾವುದನ್ನು ನಾವು ನಿರೀಕ್ಷೆ ಮಾಡಿದ್ವೋ ಅದೇ ರೀತಿಯದಾದಂಥ ವಿದ್ಯಮಾನಗಳು ನಡೀತಾ ಇದ್ದಾವೆ. ಮೊನ್ನೆ ತಾನೇ ತಮಗೆ ಒಂದು ಸಂಚಿಕೆಯಲ್ಲಿ ಇದರ ಮಾಹಿತಿಯನ್ನು ಕೊಟ್ಟಿದ್ದೆ. ಈಗ ಅದರ ರೆಪರ್ಕೇಶನ್ ಶುರುವಾಗಿದೆ. ಎಲ್ಲ ವಿಪಕ್ಷಗಳು ಮತ್ತೆ ಒಗ್ಗೂಡಿದ್ದಾವೆ. ಇಂಡಿಯಾ ಬ್ಲಾಕು ಪ್ರತಿಭಟನೆ ಮಾಡಲಿಕ್ಕೆ ಶುರು ಮಾಡಿದೆ. ನವೆಂಬರಿನಲ್ಲಿ ಬಿಹಾರದಲ್ಲಿ ನಡೆಯುವ ಚುನಾವಣೆಯ ಸಂದರ್ಭದಲ್ಲಿ ನಾವು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಏನು ಅಂಥ ಅನ್ಯಾಯ ಆಗಿದ್ದೆ ಇಂಡಿಯಾ ಬ್ಲಾಕಿಗೆ? ಈ ರೀತಿ ಭೇದಿ ಶುರುವಾಗಲಿಕ್ಕೆ ಯಾವ ಕ್ರಮವನ್ನು ಸರ್ಕಾರ ಕೈಗೊಂಡಿದೆ? ಇದರ ಶ್ರೇಯಸ್ಸನ್ನು ನೇರವಾಗಿ ನಾವು NarendraModi, AmitShah ಅವರು ಕೊಡಲಿಕ್ಕೆ ಆಗೋದಿಲ್ಲ. ಏಕೆಂದರೆ ಚುನಾವಣಾ ಆಯೋಗ ಅನ್ನೋದೊಂದು ಸ್ವಾಯತ್ತ ಸಂಸ್ಥೆ. ಅದಕ್ಕೆ ಪ್ರತ್ಯೇಕವಾದಂಥ ಸಿಬ್ಬಂದಿ ವರ್ಗ ರಾಷ್ಟ್ರಾದ್ಯಂತ ಇರುವುದಿಲ್ಲ. ಅದಕ್ಕೆ ಯಾವ ರಾಜ್ಯದಲ್ಲಿ ಚುನಾವಣೆ ಮಾಡಲಾಗುತ್ತೋ ಅಲ್ಲಿ ಒಬ್ಬ ಚುನಾವಣಾ ಆಯುಕ್ತರಿರ್ತಾರೆ. ಆಯಾ ಜಿಲ್ಲೆಯ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್, ಜಿಲ್ಲಾಧಿಕಾರಿಗಳೇನಿರ್ತಾರೆ ಅವರು ಚುನಾವಣಾ ಪ್ರಕ್ರಿಯೆಯನ್ನು ನೋಡ್ಕೋತಾರೆ. ಅವರನ್ನೇ ಚುನಾವಣಾ ಅಧಿಕಾರಿಗಳು ಅಂತ ಕರೆಯಲಾಗುತ್ತೆ. ಇಡೀ ಪ್ರಕ್ರಿಯೆಯಲ್ಲಿ ಸರ್ಕಾರದ ಭಾಗವೇ ಇರುವುದಿಲ್ಲ, ಅಂದರೆ ಕೇಂದ್ರ ಸರ್ಕಾರದ ಪಾತ್ರವೇ ಇರುವುದಿಲ್ಲ. ಆದರೆ India bloc I N D I A ಅವ್ರಿಗೇನಾಗಿದೆ, NarendraModi, AmitShah ಸೇರಿ ಎನ್ ಆರ್ ಸಿಯನ್ನು ಪರೋಕ್ಷವಾಗಿ ಈ ದೇಶದ ಮೇಲೆ ಹೇರ್ತಾ ಇದ್ದಾರೆ ಅನ್ನುವಂಥ ಒಂದು ಗುಮಾನಿ ಶುರುವಾಗಿದೆ. ಶುರುವಾಗಲಿಕ್ಕೆ ಕಾರಣವನ್ನು ತಮ್ಗೆ ಕೊಟ್ಟಿದ್ದೆ. ಈಗ intensive revision of electoral list ಅಂತ ಶುರು ಮಾಡಿದ್ದಾರೆ ಬಿಹಾರದಲ್ಲಿ. ಎರಡನೇ ತಾರೀಕಿಂದ ಪ್ರಾರಂಭ, ಸೆಪ್ಟೆಂಬರ್ ಮೂರವರೆಗೂ ಇರುತ್ತೆ ಅದು. ಇದ್ರ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಯಾರು ನಮ್ಮ ವಿಡಿಯೋವನ್ನು ನೋಡಿಲ್ಲವೋ ಅವರಿಗೆ ಕ್ಲುಪ್ತವಾಗಿ ಒಂದು ನಿಮಿಷದಲ್ಲಿ ಅದನ್ನು ಹೇಳ್ಬಿಡ್ತೀನಿ. ಯಾವಾಗಲೂ ಚುನಾವಣೆಗೆ ಮುಂಚೆ ಚುನಾವಣಾ ಆಯೋಗ ಮೂರು ರೀತಿಯದಾಗಿ ಚುನಾವಣಾ ಪಟ್ಟಿಯ ಪರಿಷ್ಕರಣೆಯನ್ನು ಮಾಡುತ್ತೆ. ಒಂದು special revision of voter list ಅಂತೊಂದು, ಒಂದು summarised revision of voter list ಅಂತೊಂದು, ಇನ್ನೊಂದು intense revision of voter list, ಅಂದರೆ ಗಹನವಾಗಿ ವೋಟರ್ ಲಿಸ್ಟನ್ನು ಮಾಡೋದು. ಅಂದರೆ ಹಳೆಯ ವೋಟರ್ ಲಿಸ್ಟ್ನ ಸುಮ್ಮನೆ ಅದನ್ನು ಪರಿಷ್ಕರಣೆ ಮಾಡೋದಲ್ಲ, ಸಂಪೂರ್ಣವಾದ ಪರಿಷ್ಕರಣೆ ಮಾಡೋದು ವೋಟರ್ ಲಿಸ್ಟ್ನ. ಇದು ಕಾಲದಿಂದ ಕಾಲಕ್ಕೆ ಹತ್ತೊಂಬತ್ತು ನೂರ ಐವತ್ತರಿಂದ ನಡೀತಾ ಐವತ್ತರಿಂದ ನಡೀತಾ ಇದೆ. ಹದಿನೈದು ಬಾರಿ ಈ ರೀತಿಯಾಗಿದೆ. ಆದರೆ ಕಳೆದ ಹನ್ನೆರಡು ವರ್ಷಗಳಿಂದ ಈ ರೀತಿಯಾದಂಥ ಮತದಾರರ ಪಟ್ಟಿಯನ್ನು ಹೊಸದಾಗಿ ನಿರ್ಮಿಸುವಂಥ, ಅಂದರೆ ಇಂಟೆನ್ಸಿವ್ ಆಗಿ ಮಾಡುವಂಥ, ಅಂದರೆ ಗಹನವಾಗಿ ಪರಿಷ್ಕರಣೆ ಆಗುವಂಥ ಕೆಲಸ ಮಾಡೇ ಇರಲಿಲ್ಲ.
ಇದು ಅಗತ್ಯ ಇತ್ತು. ಯಾಕಂದರೆ ಇಪ್ಪತ್ತೆರಡು ವರ್ಷಗಳ ಅವಧಿಯಲ್ಲಿ ಈ ದೇಶದಲ್ಲಿ ಬೇಕಾದಷ್ಟು ಬದಲಾವಣೆಗಳಾಗಿದ್ದಾವೆ. ಯಾರು ಇಪ್ಪತ್ತೆರಡು ಎರಡು ಸಾವಿರದ ಮೂರರ ನಂತರ ಹುಟ್ಟಿದಾರೋ ಅವರೆಲ್ಲ ಮತದಾರರ ಪಟ್ಟಿಗೆ ಸೇರ್ಕೋಬೇಕು, ಅವರೆಲ್ಲ ವೋಟರ್ಸ್ ಆಗಬೇಕು. ತನ್ಮೂಲಕ ಪ್ರಜಾಪ್ರಭುತ್ವದ ಈ ದೊಡ್ಡ ಹಬ್ಬವನ್ನು ಆಚರಿಸಲಿಕ್ಕೆ ಸಾಧ್ಯ ಆಗೋದು. ಆದರೆ ನಮ್ಮಲ್ಲಿ ಸಮರಿ ವೋಟರ್ ಲಿಸ್ಟ್ ಅಂತ ಮಾಡೋದು, ಆಮೇಲೆ ಸ್ಪೆಷಲ್ ವೋಟರ್ ಲಿಸ್ಟ್ ಅಂತ ಸಮರೈಸ್ಡ್ ಅಂತ ಮಾಡೋದು, ಈ ರೀತಿಯದಾಗಿ ನಡೆದಾಗ ಸಂಪೂರ್ಣವಾದ ಬದಲಾವಣೆ ಆಗಲಿಕ್ಕೆ ಸಾಧ್ಯವಾಗ್ತಿರಲ್ಲ. ಈ ಬಾರಿ ಚುನಾವಣಾ ಆಯೋಗ ಏನು ಮಾಡಿದೆ, ತನ್ನ ಅಧಿಕಾರವನ್ನು ಬಳಸಿ ದೇಶಾದ್ಯಂತ ಸಂಪೂರ್ಣವಾಗಿ ವೋಟರ್ ಲಿಸ್ಟನ್ನು ಗಹನವಾಗಿ ಪರಿಷ್ಕರಣೆ ಮಾಡಲಿದೆ. ಇದರ ಪ್ರೋಸೆಸ್ ಹೇಗಿರುತ್ತೆ? ಇದರ ಪ್ರೋಸೆಸ್ ಹೇಗೆಂದರೆ, booth level officers B L O ಅಂತ ಕರೀತಾರೆ. ಇವರು ಮನೆ ಮನೆಗೆ ಬರ್ತಾರೆ. ಮುಂಚಿನ ಹಾಗೆ ಮನೆ ಯಜಮಾನ ಕೇಳಿ ಹೆಸರು ಬರ್ಕೊಂಡು ಹೋಗಿಬಿಡುವಂಥ ಪ್ರಕ್ರಿಯೆ ಈ ಬಾರಿ ಇಲ್ಲ. ಪ್ರತಿಯೊಬ್ಬರಿಗೂ ಪ್ರತ್ಯೇಕವಾದ ಅರ್ಜಿ ಇರುತ್ತೆ. ನಮ್ಮ ಮನೇಲಿ ನಾಲ್ಕು ಜನ ಇದ್ದಾರೆ, ನಾಲ್ಕು ಅಪ್ಲಿಕೇಶನ್ ಇರ್ತದೆ. ನಾಲ್ಕು ಅಪ್ಲಿಕೇಶನ್ ತುಂಬ ಕೊಡಬೇಕು. ನಾನು ಒಂದು ಸಲ ಬಂದಾಗಿಲ್ಲ ಅಂದರೆ ಎರಡನೇ ಸಲ ಮತ್ತೆ ಬರ್ತಾರೆ, ಮೂರನೇ ಸಲ ಮತ್ತೆ ಬರ್ತಾರೆ. ಅದಾದ ಮೇಲೆ ಮೂರು ಸಲ ಆದಮೇಲೂ ನಿಮ್ಮ ಹೆಸರು ನೋಂದಣಿ ಆಗಿಲ್ಲ ಅಂದರೆ ನೀವು ಆನ್ಲೈನ್ನಲ್ಲಿ ಇದನ್ನು ರಿಜಿಸ್ಟರ್ ಮಾಡ್ಕೋಬೋದು. ಈ ರೀತಿಯಾಗಿ ಬಹಳಷ್ಟು ಕಾನೂನುಬದ್ಧವಾಗಿ, ನಿಷ್ಪಕ್ಷಪಾತವಾಗಿ, ನ್ಯಾಯೋಚಿತವಾಗಿ ಇಂಥದ್ದೊಂದು ದೊಡ್ಡ ಅಭಿಯಾನ ಈ ದೇಶದಲ್ಲಿ ನಡೀತಾ ಇದೆ. ಹೀಗೆ ನಡೆಯುವುದರ ವಿರುದ್ಧವಾಗಿ ಮೊನ್ನೆ ಪತ್ರಿಕಾಗೋಷ್ಠಿ ಮಾಡ್ತು ಇಂಡಿಯಾ ಬ್ಲಾಕ್. TejaswiYadav, AsaduddinOvysi ಎಲ್ಲರೂ ಈ ಪತ್ರಿಕಾಗೋಷ್ಠಿಯಲ್ಲಿ, PawanKhera ಎಲ್ಲರೂ ಪತ್ರಿಕಾಗೋಷ್ಠಿಯಲ್ಲಿ ಸೇರಿಕೊಂಡು ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಈ ಮತದಾರರ ಪರಿಷ್ಕರಣೆ ಅಗತ್ಯ ಯಾಕಿದೆ, ಬಿಹಾರದ ಚುನಾವಣೆಯ ಹಿನ್ನೆಲೆಯಲ್ಲಿ ಇಂಥದೊಂದು ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡುವ ಮೂಲಕ ಭಾರತೀಯ ಜನತಾ ಪಾರ್ಟಿ ಅನ್ಯಾಯವನ್ನು ಮಾಡ್ತಾ ಇದೆ. ಹೆಂಗೆ ಅನ್ಯಾಯ ಮಾಡ್ತಾ ಇದೆ ಅದಕ್ಕೆ ಅರ್ಥ ಉತ್ತರ ಇಲ್ಲ, ಆದರೆ ಅನ್ಯಾಯವನ್ನು ಮಾಡ್ತಾ ಇದೆ. AsaduddinOvysi ಪತ್ರಿಕಾಗೋಷ್ಠಿ ಮಾಡೋದು. ಅವ್ರು ಹೇಳೋದೇನು ಅಂದರೆ, ಮೊನ್ನೆ ಲೋಕಸಭಾ ಚುನಾವಣೆ ಆಗಿತ್ತು, ಆವಾಗ summarised revision of voter list ಆಗಿತ್ತು. ಈಗ ಈ ಇದನ್ನು ಯಾಕೆ ಮಾಡ್ತಾ ಇದ್ರಿ, ಇಂಟೆನ್ಸಿಫೈ ಯಾಕೆ ಮಾಡ್ತಾ ಇದ್ರಿ? ಮಾಡಲಿ ಬಿಡಿ, ಯಾರು ಮತದಾರರಿದ್ದಾರೋ ಅವ್ರ ಹೆಸರು ಸೇರಿಸ್ಕೋತಾರೆ, ಯಾರಿಲ್ಲ ಹೋಗ್ತಾರೆ, ನಿಮಗೇನು ತೊಂದರೆ? ಅವ್ರಿಗೇನು ತೊಂದರೆ ಅಂದರೆ, ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಐದು ಅಭ್ಯರ್ಥಿಗಳು ಬಿಹಾರದಲ್ಲಿ ಗೆದ್ದು ಬಿಟ್ಟಿದ್ರು ಎ I M I ಎಮ್ನಿಂದ. ನಿಮಗೆ ಗೊತ್ತು, ಇವೆಲ್ಲ ಗಡಿ ರಾಜ್ಯಗಳೇನಿದ್ದಾವೆ, ಪಶ್ಚಿಮ ಬಂಗಾಳ, ಆಸಾಮು, ಬಿಹಾರು, ಇಲ್ಲಿ ನುಸುಳುಕೋರರ ಹಾವಳಿ ಇನ್ನಿಲ್ಲದ ಹಾಗೆ ನಡೆದಿದೆ. ಅವರಿಗೆಲ್ಲ ಸರ್ಕಾರದ ಆಶ್ರಯದಲ್ಲಿ ಆಧಾರ್ ಕಾರ್ಡು ಎಲ್ಲ ಮಾಡಿಕೊಡ್ಲಾಗಿದೆ. ಸುಪ್ರೀಂ ಕೋರ್ಟ್ ಒಂದು ಮಾತು ಹೇಳಿದೆ, ಏನಂತ, ಆಧಾರ್ ಕಾರ್ಡನ್ನು ಸಿಟಿಜನ್ಶಿಪ್ ಕಾರ್ಡ್ ಅಂತ ಕನ್ಸಿಡರ್ ಮಾಡಬಾರದು ಅಂತ. ಇದನ್ನು ಮಾಡಿಸಿದವ್ರು ಯಾರು? ವಿಪಕ್ಷದವರೇ ಕೋರ್ಟ್ಗೆ ಹೋಗಿ ಇಂಥದ್ದೊಂದು ತೀರ್ಪನ್ನು ತೆಗೆದುಕೊಂಡು ಬಂದವರು. ಈಗ ಆಧಾರ್ ಕಾರ್ಡ್ ಹಿಡ್ಕೊಂಡೋಗಿ ನಾನು ಈ ದೇಶದ ಸಿಟಿಜನ್ ಅಂದ್ರೆ ಒಪ್ಪಲ್ಲ. ನೀವು ಎರಡು ಸಾವಿರದ ಮೂರಕ್ಕಿಂತ ಮುಂಚೆ ನಿಮ್ಮ ತಂದೆ ಈ ದೇಶದಲ್ಲಿದ್ದರಾ ಅಂತ ಬಂದಂಥ ಬಿ ಎಲ್ ಒ ನಿಮ್ಮನ್ನು ಕೇಳ್ತಾರೆ.
ಇಲ್ಲ ಅಂದರೆ ತದನಂತರ ಹುಟ್ಟಿದವರಾಗಿದ್ದರೆ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು, ಇಲ್ಲದೆ ಹೋದರೆ ಹೆಸರು ಎಂಟ್ರಿ ಆಗೋದಿಲ್ಲ. ಇನ್ನು ಮಮತಾ ಬೇಗಂ ಏನು ಮಾಡ್ತಾ ಇದ್ದಾರೆ, ಅವರಂತೂ ಇನ್ನೂ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಯಾಕೆಂದರೆ ಅತಿ ಹೆಚ್ಚು ಈ ರೀತಿಯಾದಂಥ ಮಾಲ್ ಪ್ರಾಕ್ಟೀಸ್ ನಡೆದು ಪಶ್ಚಿಮ ಬಂಗಾಳದಲ್ಲಿ ಆಕೆ ಬಹಿರಂಗವಾಗಿ ಈ ಕೆಲಸ ಮಾಡಿದರು. ಏನಂತ, ಯಾರ್ಯಾರು ನುಸುಳುಕೋರರು ಬರ್ತಾರೋ ಬರಲಿ, ವಲಸಿಗರು ಬರ್ತಾರೋ ಬರಲಿ, ಪಾಪ ಅವರಿಗೆ ನಾವು ಆಶ್ರಯ ಕೊಡ್ತೇವೆ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಅಂತ ಬಾಂಗ್ಲಾದೇಶದಲ್ಲಿ ಗಲಾಟೆ ಆದ ಸಂದರ್ಭದಲ್ಲಿ, ಗೃಹಯುದ್ಧ ಆದ ಸಂದರ್ಭದಲ್ಲಿ ಬಹಿರಂಗವಾದ ಹೇಳಿಕೆಯನ್ನು ಕೊಟ್ಟಿದ್ರು. ಈಕೆ ಕೇಂದ್ರ ಸರ್ಕಾರದಲ್ಲಿಲ್ಲ, ಗೃಹ ಸಚಿವಾಲಯದಲ್ಲಿಲ್ಲ, ಈ ದೇಶದ ಪ್ರಧಾನಿ ಅಲ್ಲ, ರಾಷ್ಟ್ರಪತಿ ಅಲ್ಲ, ಒಂದು ರಾಜ್ಯದ ಮುಖ್ಯಮಂತ್ರಿ. ಈಕೆ ವಿದೇಶದಿಂದ ಬರುವಂಥ ಜನರನ್ನು ನಮ್ಮ ರಾಜ್ಯದೊಳಗೆ ತಗೋತೀವಿ, ನಮ್ಮ ದೇಶದ ಒಳಗಡೆ ತಗೊಳ್ತೀವಿ ಅಂತ ಹೇಳಲಿಕ್ಕೆ ಯಾವ ಅಧಿಕಾರ ಇದೆ? ಆದರೆ ಮಮತಾ ಬೇಗಂ ಅಂಥದ್ದೊಂದು ಉದ್ದಟತನವನ್ನು ಮಾಡಿದರು. ರಾಶಿ ರಾಶಿ ಜನ ಬಂದು ಅಲ್ಲಿ ಸೆಟ್ಲಾದರು. ಈಗೇನಾಗಿದೆ, ಈ ಇಂಟೆನ್ಸಿವ್ ವೋಟರ್ ಲಿಸ್ಟ್ನ ಮಾಡೋದ್ರಿಂದಾಗಿ ಇವರೆಲ್ಲ ವಾಪಸ್ ಮನೆಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಅವಾಗೇನಾಗತ್ತೆ, ಅಸಲಿ ವೋಟರ್ ಲಿಸ್ಟ್ ಏನು ಉಳಿಯುತ್ತೆ, ಅವ್ರು ಮಾತ್ರ ಮತದಾನ ಮಾಡ್ತಾರೆ. ಅತ್ಯಂತ ನಿಷ್ಪಕ್ಷಪಾತವಾದಂಥ ಚುನಾವಣಾ ಪ್ರಕ್ರಿಯೆ ನಡೆಯುತ್ತೆ. ಹಾಗೆ ನಿಷ್ಪಕ್ಷಪಾತವಾದ ಚುನಾವಣಾ ಪ್ರಕ್ರಿಯೆ ನೋಡಿದ್ರೆ ಇವರೆಲ್ಲ ಸೋತೋಗ್ಬಿಡ್ತಾರೆ. ಒಂದು ದಿಲ್ಲಿಯಲ್ಲಿ ಈ ರೀತಿಯದಾದಂಥ ಅಭಿಯಾನ ಮಾಡಿದ್ದಕ್ಕೆ ಅರವಿಂದ್ ಕೇಜ್ರಿವಾಲ್ ಸರ್ಕಾರವನ್ನೇ ಕಳ್ಕೊಬೇಕಾತು. ಕೇವಲ ಆಡಳಿತ ವಿರೋಧಿ ಅಲೆ, ಭ್ರಷ್ಟಾಚಾರ ಅಲ್ಲ, ಈ ರೀತಿ ಜುಗ್ಗಿ ಝೋಪಡಿ ಜನರಿಗೆ ವೋಟರ್ ಲಿಸ್ಟಲ್ಲಿ ಸೇರಿಸ್ಕೊಂಡು ಅವರೇನು ಒಂದು ದೊಡ್ಡ ಮೋಡಸ್ ಆಪರಂಡಿ ಮಾಡಿದ್ರಲ್ಲ, ಅದನ್ನು ಕತ್ತರಿಸಿದ್ರಲ್ಲ ಚುನಾವಣೆಗಿಂತ ಮುಂಚೆ, ಅದರಿಂದ ಮಹಾರಾಷ್ಟ್ರದಲ್ಲಿ ಮತ್ತು ದಿಲ್ಲಿಯಲ್ಲಿ ವಿಪಕ್ಷದವರಿಗೆ ಭಾಳ ದೊಡ್ಡ ಹಿನ್ನಡೆ ಆಯಿತು. ಈಗ ದೇಶಾದ್ಯಂತ ಚುನಾವಣೆ ಇದೆ. ನವೆಂಬರ್ನಲ್ಲಿ ಬಿಹಾರ್ನಲ್ಲಿದೆ, ಜನವರಿನಲ್ಲಿ ಪಶ್ಚಿಮ ಬಂಗಾಳದಲ್ಲಿದೆ, ಕೇರಳದಲ್ಲಿದೆ, ಹಾಗೆ ದೇಶಾದ್ಯಂತ ಚುನಾವಣೆಗಳು ನಿರಂತರವಾಗಿದ್ದಾವೆ. ಈಗ ಮಮತಾ ಬೇಗಂ ಏನು ಮಾಡಿದರು, ಒಂದು ಪತ್ರಿಕಾಗೋಷ್ಠಿ ಮಾಡಿದರು. ಇಬ್ಬರನ್ನ ಬಿಟ್ಟು, ಒಂದು ರಾಜದೀಪ್ ಸರ್ದೇಸಾಯಿ ಹೆಂಡತಿ, ಇನ್ನೊಂದು DerecOBrian, SagarikaGhosh ಮತ್ತು ಡೆರೆಕ್ ಒಬ್ರಾಯನ್ ಬಿಟ್ಟು ನಾವು ಈ ಮತದಾರರ ಪರಿಷ್ಕರಣೆಯ ಮತದಾರರ ಪಟ್ಟಿಯ ಪರಿಷ್ಕರಣೆಯಲ್ಲಿ ನಮ್ಮ ರಾಜ್ಯ ಪಾಲ್ಗೊಳ್ಳೋದಿಲ್ಲ, ಬೇಡ ಪಾಲ್ಗೊಳ್ಬೇಡಿ, ಪಾಲ್ಗೊಳ್ಳದಿದ್ರೆ ಏನಾಗತ್ತೆ, ನೀವು ವೋಟರ್ ಲಿಸ್ಟಲ್ಲಿ ಇರೋದಿಲ್ಲ, ನಿಮ್ಮ ಮತ ಹಾಕ್ಲಿಕ್ಕೆ ಆಗೋದಿಲ್ಲ. ಇದನ್ನು ನಿಲ್ಲಿಸಲಿಕ್ಕೆ ಸುಪ್ರೀಂ ಕೋರ್ಟಿಗೂ ಪವರ್ ಇಲ್ಲ. ಏಕೆಂದರೆ ಚುನಾವಣಾ ಆಯೋಗ ಚುನಾವಣಾ ಸಮಿತಿಯ ಅನುಚ್ಛೇದದ ಪ್ರಕಾರ ಮುನ್ನೂರ ಇಪ್ಪತ್ನಾಲ್ಕು ಬಾರ್ ಒನ್ ಪ್ರಕಾರ ಇಂಥ ಪರಿಷ್ಕರಣೆಯನ್ನು ನಿರಂತರವಾಗಿ ಹದಿನೈದು ಬಾರಿ ಮಾಡ್ಕೊಂಡ್ಬಂದಿದೆ. ಅವೆಲ್ಲವನ್ನು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಮಾಡಲಾಗಿದೆ. ಕಳೆದ ಬಾರಿ ನಡೆದದ್ದು ಕೂಡ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಎರಡು ಸಾವಿರದ ಮೂರರಲ್ಲಿ, ಅವಾಗ ಮೋದಿ ಕೂಡ ಇರಲಿಲ್ಲ. ಆಮೇಲೆ ಇದನ್ನು ಮೋದಿ ಮಾಡ್ತಾ ಇದ್ದಾರೆ ನೀವು ಹೇಳಲಿಕ್ಕಾಗೋದಿಲ್ಲ. ಮೋದಿ ಅವ್ರಿಗೂ ಇದಕ್ಕೂ ಸಂಬಂಧವೇ ಇಲ್ಲ. ಚುನಾವಣಾ ಆಯೋಗ ಎನ್ನುವುದು ಒಂದು ಅಟಾನಮಸ್ ಬಾಡಿ, ಸ್ವಾಯತ್ತ ಸಂಸ್ಥೆ. ಅದು ತೆಗೆದುಕೊಳ್ಳುವ ತೀರ್ಮಾನವನ್ನು ಸರ್ಕಾರವೂ ಪ್ರಶ್ನೆ ಮಾಡುವ ಹಾಗಿಲ್ಲ. ಇದರಿಂದ ಏನಾಗತ್ತೀಗ, ಯಾವ NRC ವಿರುದ್ಧ ಇವರೆಲ್ಲ ಹೋರಾಟ ಮಾಡಿದ್ರಲ್ಲ, ನ್ಯಾಷನಲ್ ರಿಜಿಸ್ಟ್ರಿ ಆಫ್ ಸಿಟಿಜನ್ಸ್ ಅಂತೇಳಿ ನೋಡಿ, ಪ್ರತಿಯೊಂದು ದೇಶಕ್ಕೂ ಅದರದ್ದೇ ಆದಂಥ ಮತದಾರರ ಸಿಟಿಜನ್ಸ್ನ ಒಂದು ಪಟ್ಟಿ ಇರಲೇಬೇಕು. ತನ್ನ ದೇಶದಲ್ಲಿ ಎಷ್ಟು ಜನ ನಾಗರಿಕರಿದ್ದಾರೆ, ಯಾವ ವಯಸ್ಸಿನವರಿದ್ದಾರೆ, ಯಾವ್ಯಾವ ಪ್ರದೇಶದಲ್ಲಿ ಎಷ್ಟಿದ್ದಾರೆ ಭೌಗೋಳಿಕವಾಗಿ, ಎಲ್ಲ ಲೆಕ್ಕಾಚಾರ ಅನ್ನೋದು ಬೇಕು. ಒಂದು ದೇಶಕ್ಕೊಂದು ಗಡಿ ಹೇಗೋ ಹಾಗೆ ಜನಸಂಖ್ಯೆ ಒಂದು ಸವಲತ್ತನ್ನು ಒಂದು ದೇಶಕ್ಕೆ ಕೊಡಬೇಕು ಅಂದಾಗ ಅಲ್ಲಿಯ ಲೆಕ್ಕಾಚಾರ ಇರಬೇಕಲ್ವ, ಅಂಕಿಅಂಶಗಳು. ಅದೇ ಇಲ್ಲ ಅಂದ್ರೆ ಹೆಂಗೆ? N R C C A ಸಂದರ್ಭದಲ್ಲಿ N R C ಜಾರಿಗೆ ತರಲೇಬಾರದು ಅಂತ ಈ ದೇಶಾದ್ಯಂತ ದೊಡ್ಡ ಹುಯಿಲೆಬ್ಬಿಸಲಾಯಿತು, ಗಲಾಟೆ ಮಾಡಲಾಯಿತು. ಈಗೇನು ಮಾಡ್ತಾರೆ, ಇದು ಮರಿ N R C. ಇದು ಇದರಲ್ಲಿ ಹದಿನೆಂಟು ವರ್ಷಕ್ಕಿಂತ ಕೆಳಗಿನವರದ್ದು ಮಾತ್ರ ಹೆಸರು ನೋಂದಣಿ ಆಗೋದಿಲ್ಲ, ಬಾಕಿ ಎಲ್ಲರೂ ಕೂಡ ಲಿಸ್ಟಲ್ಲಿ ಬಂದ್ಬಿಡ್ತಾರೆ. ಹದಿನೆಂಟು ವರ್ಷದ ಕೆಳಗಿನವ್ರದ್ದು ಲಿಸ್ಟಲ್ಲಿ ಬರೋದಿಲ್ಲ. ಹಾಗಂತ ಸಂಪೂರ್ಣವಾಗಿ N R C ಜಾರಿಗೆ ಆಗಿದೆ ಅಂತ ಆಗೋದಿಲ್ಲ. ಆದರೆ ಯಾವ ಮಾಲ್ ಪ್ರಾಕ್ಟೀಸ್ಗಳಾಗ್ತಾ ಇತ್ತೋ ಅದಕ್ಕೆ ಒಂದು ದೊಡ್ಡದಾದಂಥ ಅಡೆತಡೆ ಆಗಲಿದೆ. ಇದನ್ನು ಸಹಿಸಿಕೊಳ್ಳಿಕ್ಕೆ ಈಗ ಕಾಂಗ್ರೆಸ್ಗೆ, TejaswiYadav ಥರದವ್ರಿಗೆ, ಅಖಿಲೇಶ್ ಯಾದವ್ಗೆ, ಮಮತಾ ಬೇಗಮ್ಗೆ, ಅಸಾದುದ್ದೀನ್ ಓವೈಸಿಗೆ ಸಾಧ್ಯ ಆಗ್ತಾ ಇಲ್ಲ. ಅವ್ರು ಪತ್ರಿಕಾಗೋಷ್ಠಿ ಮಾಡೋದು, ಪ್ರತಿಭಟನೆ ನಡೆಸೋದು, ಭಾರತೀಯ ಜನತಾ ಪಾರ್ಟಿ ದಬ್ಬಾಳಿಕೆ ಮಾಡ್ತಾ ಇದೆ, ದೌರ್ಜನ್ಯ ಮಾಡ್ತಾ ಇದೆ ಅಂತ ಹೇಳೋದು, ಇಂಥವೆಲ್ಲ ಶುರು ಮಾಡಿದ್ರು. ನೋಡಿ, ಒಂದು ಕಾಯ್ದೆ ಬಂತು, ಹತ್ತೊಂಬತ್ತು ನೂರ ಐವತ್ತು ಪೀಪಲ್ ರೆಪ್ರೆಸೆಂಟೇಷನ್ ಆ್ಯಕ್ಟ್ ಅಂತ, ಪ್ರಜಾಪ್ರತಿನಿಧಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತು. ಅದರ ಅನ್ವಯ ಚುನಾವಣಾ ಆಯೋಗ ತನಗೇನು ಬೇಕೋ ಮಾಡುತ್ತೆ. ಚುನಾವಣಾ ಆಯೋಗ ಹೆಂಗಿರುತ್ತೆ, ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡೋದನ್ನು ಮುಂಚೆ ಸೋನಿಯಾ ಗಾಂಧಿ ಮಾಡ್ತಿದ್ರಿ. ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ನವೀನ್ ಚಾವ್ಲಾ ಎನ್ನುವಂಥ ವ್ಯಕ್ತಿ. ಯಾರೀ ನವೀನ್ ಚಾವ್ಲಾ? ನವೀನ್ ಚಾವ್ಲಾ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇಂದಿರಾ ಗಾಂಧಿಯ ಚೇ ಚೇಲಾಗಿರಿ ಮಾಡಿ ಅವರ ಟಾರ್ಚರ್ ಸೆಲ್ ಅಂತ ಮಾಡಿದರು. ಇಂದಿರಾ ಗಾಂಧಿ ಟಾರ್ಚರ್ ಕೊಡೋದು, ಅದು ಯಾರ್ಯಾರನ್ನ ಬಂಧಿಸಿದ್ದಾರೆ, ಆ ಟಾರ್ಚರ್ ಸೆಲ್ನ ಮುಖ್ಯಸ್ಥನಾಗಿದ್ದ ಈತ. ಅಂಥವನನ್ನು ಅದೇ ಮಾನದಂಡ ಇಟ್ಕೊಂಡು ಸೋನಿಯಾ ಗಾಂಧಿ ಚುನಾವಣಾ ಆಯುಕ್ತನನ್ನಾಗಿ ನೇಮಕಾತಿ ಮಾಡಿದ್ರು. ಈತ ಎಂಥ ದುರುಳ ಅಂದರೆ, ಚುನಾವಣಾ ಆಯೋಗದ ಸಭೆ ನಡೆಯುವಾಗ, ಚುನಾ ಮುಖ್ಯ ಚುನಾವಣಾ ಆಯುಕ್ತರ ಸಭೆ ನಡೆಸುವಾಗ ಬಾತ್ರೂಮ್ ಓಡಿ ಹೋಗಿ ಓಡಿ ಹೋಗಿ ಸೋನಿಯಾ ಗಾಂಧಿಗೆ ಫೋನ್ ಮಾಡ್ತಾ ಇದ್ದ. ಏನಂತ, ಈ ರೀತಿ ತೀರ್ಮಾನ ಆಗ್ತಾ ಇದೆ, ಏನಂತ ಹೇಳಿ ನಾನು ಅಂತೇಳಿ ಸೋನಿಯಾ ಗಾಂಧಿ ಇನ್ಸ್ಟ್ರಕ್ಷನ್ ಕೊಡೋರು. ಅದಾದ ಮೇಲೆ ಸುಪ್ರೀಂ ಕೋರ್ಟ್ನ ಆದೇಶದನ್ವಯ NarendraModi ಒಬ್ಬ ಕ್ಯಾಬಿನೆಟ್ ಸಚಿವ, ಪ್ರಧಾನಮಂತ್ರಿ, ವಿಪಕ್ಷದ ನಾಯಕ, ಮೂರು ಜನರನ್ನ ಇಟ್ಕೊಂಡು ಚುನಾವಣಾ ಆಯುಕ್ತರ ನೇಮಕಾತಿಯನ್ನು ಶುರು ಮಾಡಿದರು. ಮುಂಚೆ ಚುನಾವಣಾ ಆಯುಕ್ತ ಒಬ್ಬರೇ ಇರ್ತಿದ್ರು. ಟಿ ಎನ್ ಶೇಷನ್ ಕಾಲದಲ್ಲಿ ಟಿ ಎನ್ ಶೇಷನ್ನ ಸರ್ವಾಧಿಕಾರಿ ಧೋರಣೆಯನ್ನು ತಡೆಯಲಾರದೆ ಮೂರು ಜನರಂತಂದರು ರಾಜೀವ್ ಗಾಂಧಿ ಅವರು. ಅವಾಗ ಒಬ್ಬ ಕೃಷ್ಣಮೂರ್ತಿ, ಒಬ್ಬ ಸಿಂಗ್ ಅಂತ ಇಬ್ಬರು ಸೇರ್ಕೊಂಡ್ರು ಅದ್ರ ಜೊತೆ, ಗಿಲ್ ಅಂತಿರು ಬಹುಶಃ ಅವ್ರ ಹೆಸರು. ಮೂರು ಜನ ಅಂದರೆ ಟಿ ಎನ್ ಶೇಷನ್ ಅವರ ಅಧಿಕಾರವನ್ನು ಕಡಿಮೆ ಮಾಡಲಿಕ್ಕೆ ಎರಡು ಓಟು ತಮ್ಮ ಕಡೆಯವರು ಹಾಗೆ ಮಾಡ್ಲಿಕ್ಕೆ ರಾಜೀವ್ ಗಾಂಧಿ ಅಂಥದ್ದೊಂದು ಚಾಲುಗಿರಿ ಮಾಡಿದರು. ಈ ರೀತಿ ರಾಜಕೀಯ ಮಾಡ್ಕೊಂಬಂದವರು ಈಗ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಾವು ಮತದಾರರ ಪಟ್ಟಿಯನ್ನು ಮಾಡ್ತೀವಿ ಅಂದ ತಕ್ಷಣ ದೇಶಾದ್ಯಂತ ಇವರದ ಪ್ರತಿಭಟನೆಯಂತೆ, ಕಾಂಗ್ರೆಸ್ಸು ಉಳಿದ ಪಕ್ಷಗಳು ರಾಜ್ಯ ರಾಜ್ಯಗಳಲ್ಲಿ ಇದರ ಕುರಿತಾಗಿ ಹೋರಾಟವನ್ನು ನಡೆಸ್ತವಂತೆ. ಈ ಇಂಟೆನ್ಸ್ Revision of voter list ಏನಿದೆ ಅದು ಆಗಲಾರದ ಹಾಗೆ ತಡಿತಾರಂತೆ. ಜೊತೆ ಕಪಿಲ್ ಸಿಬಲ್ಲು ಉಳಿದವರೆಲ್ಲ ಇದ್ದಾರಲ್ಲ, ಇವರೆಲ್ಲ ಕೋರ್ಟಿಗೆ ಮೊರೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರಂತೆ. ಮೊದಲನೇದಾಗಿ ಇದು ಕೋರ್ಟ್ಗೆ ಹೋಗಲಿಕ್ಕೆ ಬರೋದಿಲ್ಲ. ನಮ್ಮ ದೇಶದ ಕೋರ್ಟಿನ ಪದ್ಧತಿ ನಿಮ್ಗೆ ಗೊತ್ತಿದೆ, ಆದ್ದರಿಂದ ಅದ್ರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ. ಕಾನೂನು ದತ್ತವಾಗಿ, ಸಂವಿಧಾನ ದತ್ತವಾಗಿ ಚುನಾವಣಾ ಆಯೋಗ ಮಾಡ್ತಾ ಇರುವಂಥ ಕೆಲಸ NarendraModi ಅವ್ರಿಗೆ ಗೊತ್ತಿರಲಾರ್ದೆ ಈ ಕೆಲಸ ಆಗೋದಿಲ್ಲ. ಆದ್ದರಿಂದ ಇದಕ್ಕೆ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ಬಹುದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.